ಹಿಂಗಾದ್ರೆ ಹೆಂಗೆ ನಮ್ಮ ಬಾಳು? ಹಾಂ, ತೋ ಈಗ ನಾವು ಮೂವರು ಒಂದಾಗಿ ದುಡಿದ್ರೆ ಎಲ್ಲನೋ ಒಂದು ಎರಡು ಲಕ್ಷಕ್ಕೆ ಒಂದು ಸೈಟ್ ತಗೊಂಡು ಒಳ್ಳೇದೇನು ಕಮ್ಮಿ, ಒಂದು ಎರಡು ಲಕ್ಷಕ್ಕೆ ಕೊಡ್ತಾರೆ ಯಾರಾನ. ಒಂದು ಎರಡು ಲಕ್ಷಕ್ಕೆ ಸೈಟ್ ತಗೊಂಡು ನಾವು ಒಂದಿಟ್ಟು ಸುಮಾರು ಆದಂಗೆ ನಮ್ಮ ಮನೆ ಅಮ್ಮಂಗೆ ಒಂದಿಟ್ಟು ಗೂಡು ಮಾಡ್ಕ್ಯಬೋದು. ಏನು ಸಿಮೆಂಟ್ ಇಟ್ಟಿಗೆಗೆ ಒಂದು ರೂಮು ಹಾಲು ಅಡುಗೆ ಮನೆ ಮಾಡ್ಕೊಂಡು ಒಂದಿಷ್ಟು ಸೀಟ್ ಹಾಕ್ಯಂಡ್ರೆ ಸಾಕು. ಹ್ಞೂ ನಮ್ದಮ್ಮಂಗೆ ಸ್ವಂತ ಮನೆ ಯಾವ್ದು ಸೀಟಿಂದ ಗುಡ್ಲಾಗಲಿ ನಮ್ದಮ್ಮಂಗೆ ಸ್ವಂತ ಮನೆ ಅಮ್ಮಂಗೆ ಇರಬೇಕು. ಹ್ಞೂ ಅದಕ್ಕೆ ಏನೋ ಒಂದು ಮಾಡೋಣ ಅಂದರೆ ಇವು ತಾಯಿ ಮಗಳಿಬ್ರು ಹೊಂದ್ಕೊಂಬಂಗೆ ಇಲ್ಲ, ತಾಯಿ ಮಗ ಇಬ್ರು. ಹ್ಞೂ ತಾಯಿ ಮಗೊಂದು ಇಬ್ರಂದು ನನಗಂತೂ ತಾಯಿ ಮಗಂದು ನೋಡಿಬಿಟ್ರೆ ಅವರು ಅವ್ರದ್ದು ಏನು ಕಾಪ್ರ ಅನಿಸ್ತೈತೆ. ಹ್ಞೂ ದುಡಿಯೋದಿಲ್ಲ ನಾನು ತಂದು ಹಾಕೋದಕ್ಕೆ ಮನೆ ಮಾಡ್ಕೊಂಡು ಉಣ್ಕೊಂಡು ಬರೀ ಅಲ್ಲದಿಲ್ಲೇ ಓಡಾಡ್ಕೊಂಡು ಇದ್ದಾರೆ. ಹೇಳೋಕ್ಕಾಗಲ್ಲ ಹೋಗತ್ತೆ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಹಿಂಸೆ ಮಾಡ್ತಾಳೆ ಹಂಗೆ. ನಾನು ಕೊಟ್ಟಿಲ್ಲ. ಹ್ಞೂ ರಾತ್ರಿ ಎಲ್ಲ ತಗೋಬೇಕಂತ ನೋಡಿ ನನ್ನ ಜೋಮ್ನಾಗೆ ಸಿಕ್ಕಿಲ್ಲ. ಹ್ಞೂ ಏನು ಮಾಡೋಣ?
ಪಾಪಜ್ಜಿ ನಮ್ಮ ಅಪ್ಪಾಜಿ, ಪಾಪ ನಮ್ಮ ಅಪ್ಪಯ್ಯ ಒಳ್ಳೇದು. ಹ್ಞೂ ಏನು ಮಾಡ್ತೀಯ, ನಮ್ಮ ಅಮ್ಮನಿಂದ ನಮ್ಮ ಅಪ್ಪಯ್ಯನೂ ಕೆಟ್ಟದಾಗ್ಬೇಕು ಇವತ್ತು. ಹ್ಞೂ ಯಪ್ಪ ದೊಡ್ಡದಾಕೋದು ಎಲ್ಲಾರು ತಿಂಬೋದು. ಹ್ಞೂ ನಮ್ಮಪ್ಪ ದೊಡ್ಡದಾಕತ್ತಿ ಸರಿಯಾಗೈತಿ. ಪಾಪ ಯಾಕೋ ಸಪ್ಪಗೈತೆ. ಹ್ಞೂ ಅವಳು ನಮ್ಮಮ್ಮ ಹೆಂಗೆ ಮಾಡ್ಯಾಳ ಅಂದರೆ ನಮ್ಮ ಅಪ್ಪ ನನಗೆ ಏನು ಮಾಡಿಲ್ಲ, ಇನ್ನೂ ಬೈದೈತಿ. ಹ್ಞೂ ಯಾಕೆ ಹಂಗೆ ಮಾಡ್ತೀಯ ಅಂತ. ಹ್ಞೂ ಯಾವತ್ತೂ ಹೆಣ್ಮಕ್ಳಿಗೆ ಕೆಟ್ಟದ್ದು ಬಯಸಲ್ಲ. ಹ್ಞೂ ನಮ್ಮ ಅಪ್ಪ ನಮ್ಮಮ್ಮಯ್ಯ ನನಗೆ ತುಂಬ ಕೇರಿಸ್ತಿರ್ಲಿಲ್ಲ, ಅದನ್ನ ನೆನೆಸ್ಕೊಂಡ್ರೆ ನನಗೆ ಹೊಟ್ಟೆ ಹೋಗುತ್ತೆ. ಹ್ಞೂ ಅದಕ್ಕೆ ನಮ್ಮಪ್ಪ ಏನಾದ್ರು ಮಾತಾಡ್ಸೋಣ. ಹ್ಞೂ ನಮ್ಮಪ್ಪ ಯಾಕೋ ಸಪ್ಪು ಕುಕ್ಕಣೈತಿ, ಬೇಜಾರಾಗುತ್ತೆ ನೋಡಿ, ಮಾತಾಡಿಸ್ತೀನಿ. ಏನು ನಮ್ಮಪ್ಪ ಏನು ಮಾತಾಡ್ಸಿದ್ರೇನು ನನ್ನ ಮುತ್ತೆಲ್ಲ ಏನು ಕೆಳಕ್ಕೆ ಹೋದ್ರು ಬಿಡಲ್ಲ.
ನಮ್ಮ ಶಿವಾನಿ ಬತ್ತೈತೆ. ಶಿವಾನಿ ಮಗಳೇ ಬಾರಮ್ಮ.
ಯಾಕಪ್ಪ ಹಿಂಗೆ ಯೋಚನೆ ಮಾಡ್ತಾ ಇದೀಯಾ ಯಾಕೆ? ಹಾಂ ಯಾಕಪ್ಪ ಬೇಜಾರೇ? ಯಾಕೋ ಮಕ್ಕ ಎಲ್ಲ ಸಪ್ಪ ಮಾಡ್ಕೊಂಡಿದೆ, ಯಾಕೆ ಹುಷಾರಿಲ್ಲೇನಪ್ಪ?
ಚೆನ್ನಾಗಿದ್ದೀನಮ್ಮ. ಹ್ಞೂ ಏನು ನಾನೆಲ್ಲನ ದುಡ್ದು ಎಲ್ಲನ ಇಕ್ಕೆಮ್ಮನಂದರೆ ನಿಮ್ಮಮ್ಮ ಒಂದು ರೂಪಾಯಿ ಬಿಡಲ್ಲ. ಏನು ರಾತ್ರಿಯಿಂದ ದುಡ್ಡು ಕೊಡು ದುಡ್ಡು ಕೊಡು, ಒಂದು ಹದಿನೈದು ಸಾವಿರ ಐತೆ, ದುಡ್ಡು ಕೊಡು ದುಡ್ಡು ಕೊಡು ದುಡ್ಡು ಕೊಡು ಅಂತ ಏನು ಹಂಗೆ ಹಿಂಸೆ ಮಾಡ್ತಾಳೆ. ನಾನು ಸುಮ್ಮನೆ ಕೊಟ್ಟರೆ ಎಲ್ಲ ಅಧ್ವಾನ ಮಾಡ್ತಾಳೆ. ಅದು ಇದು ತಾಂಬರೋದು, ತಾಯಿ ಮಗ ಇಬ್ಬರು ಕುಕ್ಕೊಂಡು ಉಮ್ತಾರೆ. ಅದಕ್ಕೆ ಮೂವರು ಒಂದಾಗಿ ದುಡಿದ್ರೆ ನಾವು ಎಲ್ಲನೂ ಒಂದು ಜಾಗ ತಗೊಂಡು ಇಷ್ಟು ನಾವು ಮನೆಗೇನೆ ಕಟ್ಕೊಬೋದಲ್ಲ ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಹ್ಞೂ ಅವ್ರ ಮನೆದಾದ್ರೂ ನೋಡ್ಕೊಂಬ್ತಾರ, ಅದು ಇಲ್ಲ. ನಾನು ದುಡ್ದು ಇಕ್ಕೊಂಡು ಏನೋ ಒಂದು ಮಾಡೋಣ ಅಂದ್ರೆ ಬಿಡೋದೇ ಇಲ್ಲ. ಏ ಸಾಕಾಯ್ತು ಕಣಮ್ಮ ನನಗಾಲೆ ಹೇಳಿ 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 ಇವ್ರಿಗಾಲೇನೆ ನನಗೆ ಹೇಳೋಕ್ಕಾಗಲ್ಲ. ಹ್ಞೂ ಏ ತಿಳ್ಕೊಂಬರ್ಗಾದ್ರೆ ಹೇಳ್ಬೋದು, ತಿಳಿದಿಲ್ದರ್ಗೆ ಯಾರು ಹೇಳ್ತಾರಮ್ಮ.
ಮಾಮ ಇಲ್ಲೈತೆ. ಹ್ಞೂ ಶಿವನ್ಯಾಕೆನೋ ಮಾತಾಡ್ತಾ ಐತೆ. ಏನು ನಮ್ಮ ಮಾಮನ್ ತಗಂತ ಬುದ್ಧಿ ಇಲ್ಲ ತಗ. ಹ್ಞೂ ನಾನು ನಾಳೆ ನೋಡಿದೀನಿ, ನಮ್ಮ ಮಾಮ ಯಾವತ್ತೂ ಹಂಗೆ ಮಾತಾಡಕ್ಕೆ ಹೋಗಿಲ್ಲ. ಹ್ಞೂ ಆ ಎಮ್ನಿಂದಲೇ ನಮ್ಮ ಮಾಮನೂ ಕೆಟ್ಟನಾಗಿರೋದು.
ಹ್ಞೂ ನಮ್ಮ ನಾವು ಅವಳಿಂದ ನಾವು ಕೆಟ್ಟರಾಗಬೇಕು. ಹ್ಞೂ ನಾವು ಇವತ್ತು ಒಳ್ಳೆಯವರಲ್ಲ ಅಂತ ನಿಮ್ಮ ತಾಗೆಲ್ಲ ನಾವು ಕೆಟ್ಟರಾಗಬೇಕು. ನಾನು ಯಾತು ಮಾತಾಡೋಕೆ ಹೋಗಿಲ್ಲ, ಯಾರನ್ನೇ ಆತು ಅಂಬಕ್ಕೆ ಹೋಗಲ್ಲ ಕಣಮ್ಮ. ಈಗ ನಾನು ದುಡಿಬೇಕು ಅಂತ ಹೇಳ್ತೀನಿ. ನಾನು ಇಷ್ಟು ದಿನ ನೋಡೊಂದು ವಾರ ಹೋಗಿ ದುಡ್ಕೊಂಬಂದಿದ್ದೀನಿ, ಇವಾಗ ಕೊಡು ಕೊಡು ಅಂತಾಳೆ. ನಾನು ಅದನ್ನ ಕುಡಿಕೆಮನ ಹಂಗೇನೆ ಇನ್ನೊಂದು ವಾರ ಹೋದ್ರೆ ಒಂದು ಹದಿನೈದು ಸಾವಿರ ಆಗುತ್ತೆ. ಹಂಗೆ ಕುಡಿಕೊಂಡು ಒಂದು ಎರಡು ಲಕ್ಷ ರೂಪಾಯಿದೆಲ್ಲ ಒಂದು ಸೈಟ್ ತಗೊಂಡು ಏನಂದ್ರೆ ಒಂದು ಮನೆಗಿನೇನೆ ಒಂದು ಸೀಟಿನ ಮನೆ ಅಂತ ಅದ, ಈಗೇನು ಸಿಮೆಂಟ್ ಇಟ್ಟಿಗೆ ಏರಿಸ್ಬಿಟ್ಟು ದುಡ್ಕೊಂಡು ಕಟ್ಟೋಣ ಅಂತ ನಾನು. ಹ್ಞೂ ಒಂದು ಐವತ್ತು ಸಾವಿರ ದುಡ್ಕೊಂಡು ಒಂದು ಐವತ್ತು ಸಾವಿರ ರೂಪಾಯಿಗೆ ಸಿಮೆಂಟ್ ಇಟ್ಕೆ ಇಳಿಸಿ, ಸಿಮೆಂಟ್ ಇಟ್ಕೆಗೆ ಜಲ್ ಜಲ್ದಾಗುತ್ತೆ. ಹ್ಞೂ ಮನೆ ಒಂದು ರೂಮು ಹಾಲು ಅಡುಗೆ ಮನೆ ಮಾಡಿ ಬಾತ್ರೂಮ್ ಬಚ್ಚಲದು ಮಾಡಿ ಮಾಡೋಣ ಶೀಟ್ ಹಾಕಿ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆದರೆ ದುಡ್ದಿರೋ ದುಡ್ಡು ಒಂದು ರೂಪಾಯಿ ಬಿಡಲ್ಲ.
ಇಲ್ಲ ಕಣ್ಮಮ್ಮ, ಅವ್ರನ್ನ ಬಿಟ್ಟು ಬಂದ್ರೇನೆ ನೀನು ಮುಂದುವರಿಯೋಕ್ಕಾಗೋದು. ಅವ್ರನ್ನ ಬಿಟ್ಟು ಬರಲಿಲ್ಲ ಅಂದ್ರೆ ಅವ್ರಿಗೂ ಬುದ್ಧಿ ಬರಲ್ಲ. ಹ್ಞೂ ನೀನು ತಗೊಳ್ದು ಇಸ್ಕೊಂತಾರೆ, ನೀನು ತಂದು ಹಾಕೋದಕ್ಕೆ ಎಷ್ಟು ದಿನ ತಿಂದ್ಕೊಂಡು ಓಡಾಡ್ತಾರೆ. ಹ್ಞೂ ನೀನು ತಂದು ಹಾಕ್ಲಿಲ್ಲ ಅಂದಿದ್ರೆ ಅವ್ರಿಗೆ ಒಟ್ಟಿಗೆ ದುಡ್ಕೊಂಡು ತಿಂಬಕ್ಕೂ ಆಗಲ್ಲ ತಾಯಿ ಮಗನಿಗಿಬ್ರಿಗೂ. ಹ್ಞೂ ಅವ್ರಿಗೇನು ಮಾಡೋಕ್ಕಾಗಲ್ಲ. ನಾಳೆ ನೋಡಿದ್ದೀನಿ ಬಂದಾಗಿಂದಲ್ಲ, ಯಾಕೆ ಯೋಚನೆ ಮಾಡ್ಕೊಂಡು ಕೂಕಂತೀಯ? ಹ್ಞೂ ಬಿಟ್ಟು ಬಾ.
ಬಿಟ್ಟು ಬಂದರೆ ನಮ್ಗೆ ಯಾರು ಹಾಕ್ತಾರಮ್ಮ, ನಮ್ಮನ್ನು ಯಾರು ನೋಡ್ಕೊಂತಾರಮ್ಮ? ಯಾರು ನೋಡಲ್ಲ ನಮ್ಮನ್ನು, ಯಾರು ನೋಡ್ತಾರೆ ಹೇಳು? ಬಿಟ್ಟು ಬಂದರೆ ಇವಾಗ ಮನೆ ಎಂಬುದು ಮನೆ ಬಾಗಿಲು ಎಂಬುದು ಬೇಕಲ್ಲಮ್ಮ. ಈಗ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ಬೋದು, ಕೆಲ್ಸದ ರಜೆ ಇದ್ದಾಗ ಕೆಲ್ಸದಾಗೆ ಇರೋಕ್ಕಾಗುತ್ತೇನಮ್ಮ? ನೀರು ಒಯ್ಕೋಬೇಕು, ಮನೆಗೆ ಬರ್ಬೇಕು. ಮನೆಗೆ ಬಂದರೆ ಒಂಥರ ನೆಮ್ಮದಿ. ಎಷ್ಟೇ ಕೆಲಸ ಮಾಡಿದ್ರೂ ಮನೆಗೆ ಬಂದಿರಲಿಲ್ಲ ಅಂದರೆ ನೆಮ್ಮದಿ ಆಗಲ್ಲ. ಹ್ಞೂ ಮನೆಗೆ ಬರಬೇಕು, ಮನೆಗೆ ಒಂದು ಒಂದು ಹೊತ್ತಾದರೂ ಊಟ ಮಾಡಿದರೆ ಸಮಾಧಾನ. ಎಷ್ಟೇ ಕೆಲಸ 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 ಅಂತ ಹೋದ್ರೂ ಮನುಷ್ಯನಿಗೆ ಮನೆ ಎಂಬುದು ದೇವಸ್ಥಾನ ಇದ್ದಂಗೆ. ಹ್ಞೂ ಮನೆಗೆ ಬಂದ ಮೇಲೇ ಒಂಥರ ಮನುಷ್ಯನಿಗೆ ಸಮಾಧಾನ. ಹಾಂ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಂತ ಅನ್ನಿಸ್ತಾ ಇರುತ್ತೆ. ಎಷ್ಟು ಕೆಲಸ ಮಾಡಿದ್ರೂ ಇದು ಹಂಗೆ ಆಗಲ್ಲ. ಹ್ಞೂ ಮನೆಗೆ ಬಂದು ಒಂದು ಹೊತ್ತಿಂದು ಊಟ ಮಾಡಿ ಆಗ್ಲೇಳು. ಹ್ಞೂ ಎಷ್ಟೇ ನಾವು ಹೋಟ್ಲ ತಿಂತೀವಿ, ಎಷ್ಟೇ ಇದು ಮಾಡ್ತೀವಿ ಅಂದರೂ ಆಗಲ್ಲ ಕಣಮ್ಮ. ಮನೆಯಾಗ ಉಂಡಂಗೆ ಆಗಲ್ಲ, ಮನೆಯಾಗ ಇದ್ದಂಗೆ ಆಗಲ್ಲ. ಎಲ್ಲಿಗೆ ಹೋಗೋಣ ಹೇಳು? ಹ್ಞೂ
ಮನೆಗೆ ಬಾರಪ್ಪ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಅದನ್ನೆಲ್ಲ ಯೋಚನೆ ಮಾಡಬೇಡ, ಬಿಟ್ಟು ಬಾ. ಮತ್ತೆ ಬಿಟ್ಟು ಬಂದ್ರೇನೆ ಮತ್ತೆ ಗೊತ್ತಾಗೋದು. ನಮ್ಮ ಮನೆಗೇನೆ ಬಾ ನೀನು. ಹ್ಞೂ ನಮ್ಮ ಮನೆಗೇನೆ ಬಂದು ನೀನು ಇರ್ಮಂತೆ. ಹ್ಞೂ ನಮ್ಮ ಮನೆಗೆ ಬಾ.
ಅಯ್ಯೋ ನಿಮ್ಮ ಮನೆಗೆ ಅದು ಹೆಂಗೆ ಬರೋಕ್ಕಾಗುತ್ತಮ್ಮ ನೆಂಟ್ರ ಮನೆಗೆ? ಅಯ್ಯೋ ನೆಂಟ್ರ ಮನೆಗೆ ಬಂದು ನೆಂಟ್ರ ಮನೆಗೆ ಇದ್ದರೆ ಒಂಥರ. ಹ್ಞೂ ಬೇಡ ಕಣಮ್ಮ, ನಿಮ್ಮ ಮದುವೆ ಯಾಕೆ ಸುಮ್ಮನೆ. ಹ್ಞೂ ಬೇಡ ಕಣಮ್ಮ, ಸುಮ್ಮನೆ. ಹೆಂಗ ನೀನು ಚೆನ್ನಾಗಿದೀಯಾ, ಚೆನ್ನಾಗಿರೋ ಶಿವಾನಿ. ಹ್ಞೂ ನೀನು ಚೆನ್ನಾಗಿರೋದು ಮುಖ್ಯ. ಹೆಂಗ ಚೆನ್ನಾಗಿದೀಯ ಕಣಮ್ಮ ನೀನು. ಹ್ಞೂ ನಿಮ್ಮ ಅಮ್ಮನ ಮಾತು ಕೇಳ್ದಂಗೆ ಸುಮ್ಮನೆ ಅತ್ತ ನೀನು ಬಿಟ್ಟೋಗಿ ಚೆನ್ನಾಗಿದೀಯಾ, ಹಿಂಗೆ ಚೆನ್ನಾಗಿ ಇತ್ಕೊಂಡು ಹೋಗು, ನನ್ನ ಪಾಡೆ ಹಂಗೆ ಆಗುತ್ತೆ. ಹ್ಞೂ ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡ ಕಣಮ್ಮ.
ನಮ್ಮ ಮನೆಗೆ ಬರ್ರಿ ಮಾಮ. ಹ್ಞೂ ನಾನು ನೋಡ್ಕೊಂತೀನಿ, ನಾನು ನೋಡ್ಕೊಂತೀನಿ ಬಾ. ಬಿಟ್ಟು ಬಂದ್ರೇನೆ ಮತ್ತೆ ಬುದ್ಧಿ ಬರೋದು, ಅಲ್ಲೇವರೆಗೂ ಬುದ್ಧಿ ಬರಲ್ಲ.
ಏ ಯಾರ ಮನೆಗೂ ಬೇಡ ಸುಮ್ಕಿರಮ್ಮ ಅತ್ತ.
ಅಮ್ಮ ನಮ್ಮ ಮನೆಗೆ ಬಾ, ಯಾರ ಮನೆಗೂ ಬೇಡ. ಈಗ ದೀಪ ಅಕ್ಕರ ಮನೆಗೂ ಬೇಡ, ಶಿವಾನಿ ಅಕ್ಕರ ಮನೆಗೂ ಬೇಡ, ಯಾರ ಮನೆಗೂ ಬೇಡ, ನಮ್ಮ ಮನೆಗೆ ಬಾರ್ ಮಮ್ಮ. ಈಗ ನಮ್ಮ ಮನೆಗೆ ಬಂದರೆ ನೀನು ಯಾರ ಮನೆಗೆ ಬೇರೆಯವ್ರ ಮನೆಗೆ ಹೋದಂಗೆ ಆಗಲ್ಲ. ಹ್ಞೂ ನಮ್ಮ ಮನೆಯಾಗ ಇದ್ದಂಗೆ ಆಗುತ್ತೆ, ತಮ್ಮನ ಮನೆ. ಹ್ಞೂ ನಮ್ಮ ಮನೆಗೆ ಬಾ ಹೇಳ್ತೀನಿ, ನಾನೆಲ್ಲ ಹೇಳ್ತೀನಿ. ನಮ್ಮ ಅತ್ತೆ, ನಮ್ಮ ಅಮ್ಮಗೂ ಎಲ್ಲರಿಗೂ, ನನ್ನ ಗಂಡಗೂ ನಾನೆಲ್ಲ ಹೇಳ್ತೀನಿ, ಅಜ್ಜಿ ತಾತಗೂ ಎಲ್ಲರಿಗೂ ಹೇಳ್ತೀನಿ. ಬಾರ್ ಮಮ್ಮ, ಏನಾಗಲ್ಲ ಬಾ, ನಾನೇ ಇದ್ದೀನಿ. ಹ್ಞೂ ನಾನೆಲ್ಲ ಹೇಳ್ತೀನಿ, ನಮ್ಮ ಮನೆಗೆ ಬಾ. ನೀನು ಬಿಟ್ಟು ಸುಮ್ಮನೆ ಬಿಟ್ಟು ಬರಲಿಲ್ಲ ಅಂದ್ರೆ ಬುದ್ಧಿ ಬರಲ್ಲ. ಹ್ಞೂ ಬರೀ ಹಂಗೆ ಇರ್ತಾರೆ ಅವರು. ಹ್ಞೂ ಯಾತ ತಲೆ ಕೆಡಿಸ್ಕೊಂಬಲ್ಲ, ತಾಯಿ ಮಗಳು ಇಬ್ಬರು, ತಾಯಿ ಮಗ ಇಬ್ರು ಯಾತ ತಲೆ ಕೆಡಿಸ್ಕೊಂಬಲ್ಲ, ಹಂಗೆ ಇರ್ತಾರೆ ಅವ್ರು. ಅದಕ್ಕಾಗಿ ಹ್ಞೂ ನೀನು ಒಳ್ಳೆ ಅನ್ಕಣ್ಮಮ್ಮ, ನಿನ್ನ ಹತ್ರ ಒಳ್ಳೆ ಬುದ್ಧಿ ಐತೆ, ದುಡ್ಕೊಂಡು ತಿನ್ಬೇಕು ಅಂಬೋದೈತೆ. ಹ್ಞೂ ಆದರೆ ಏನು ಮಾಡ್ತೀನಿ, ನೀನು ಅವ್ರ ಜೊತೆ ಸೇರ್ಕೊಂಡು ನಿನ್ನ ಒಳ್ಳೆನಲ್ಲ ಅಂತಾರೆ ಜನ. ಹ್ಞೂ ಅವ್ರು ಮಾಡೋದು ಗೊತ್ತಾಗಲ್ಲ ಜನಕ್ಕೆ.
ಸರಿ ಆಯ್ತು ಹೇಳಮ್ಮ, ನೋಡ ಅವಳು ಏನಾನ ಗಾಂಚಲಿ ಎಕ್ಸ್ಟ್ರಾ ಮಾತಾಡಿದರೆ ನಾನೇನಿಲ್ಲ ಗಲಾಟೆ ಮಾಡ್ಕೊಂಡು ಅದೇ ಬಂದ್ಬಿಡ್ತೀನಿ. ಹ್ಞೂ ಕೊಡಲ್ಲ ಕಣಮ್ಮ, ನಾನು ಒಂದು ರೂಪಾಯಿನೂ ಕೊಡಲ್ಲ.
ಕೊಡ್ಬೇಡ ಕಣ್ಮಮ್ಮ, ಒಂದು ರೂಪಾಯಿನೂ ಕೊಡಬೇಡ ನೀನು. ಕೊಡ್ದಂಗೆ ನೀನು ಸರಿಯಾಗಿ ಬುದ್ಧಿ ಕಲ್ಸು. ಹ್ಞೂ, ಕೊಡಬೇಡ. ಕೊಟ್ಟರೆ ಅವರು ಇವಾಗ ನೀನು ಇಷ್ಟು ದಿವಸ ಬಿಡು ಅಂತೇಳಿ ದಿನ ಹೋಗಾಗ ದಿನ ಒಂದು ಸಾವಿರ ರೂಪಾಯಿ ದುಡ್ಕೊ ಬತ್ತಿದ್ದ, ದಿನ ಐನೂರು ರೂಪಾಯಿ ತಾಮನ್ ತಾಮನ್ ಕೊಡ್ತಿದ್ದೆ. ಹೆಂಗಂದ್ರೂ ಬಣ್ಣ ಹೊಡ್ಯಕ್ಕೆ ಒಂದು ಸಾವಿರ ರೂಪಾಯಿ ಐತೆ ನಿನಗೆ, ಹೆಂಗೆ ಒಳ್ಳೆ ಕೆಲ್ಸಕ್ಕೆ ಐತೆ, ಹೋಗ್ತೀಯ. ಹಾಂ, ದಿನ ಒಂದು ಮುನ್ನೂರು ರೂಪಾಯಿ ಕೊಟ್ರು ಅವ್ರಿಗೆ ಸಾಕು ಜೀವನ ಮಾಡೋಕ್ಕೆ. ಹಾಂ, ನಿಮ್ಮ ಜೀವನ ಮಾಡ್ಕೊಂಡು ಅದು ಇದು ಯಾತನತ್ ಮಾಡ್ಕೊಂಡು ಉಂಡ್ಕೊಂಡು ತಾಯಿ ಮಗ ಇಬ್ಬರು ಅಂಕ್ಲು ಮಾತಾಡ್ಕೊಂಡು. ಅವನಿಗಂತೂ ಎಂಥ ಬುದ್ಧಿ ಐತಿ ಹೋಗು. ನನ್ನಂತೂ ಎಲ್ಲನ ಕಾಮಕ್ಕಿಲ್ಲ ಕಣ್ಮಮ್ಮ, ಕಾಲ ಮಿಂಚಿಲ್ಲ ಕಾಲ ಮಿಂಚಿಲ್ಲ ಅಂತಾನೆ.
ಕಾಲಗಳ ತಗೊಂಡು ಹೊಡಿ ಹೇಳ್ತೀನಿ. ಹಾಂ, ಇನ್ನೊಂದು ಸತಿ ಏನಾನ ನಿನ್ನ ಸುದ್ದಿಗೆ ಬಂದಿದ್ದಾನೆ ಅಂದರೆ.
ಬೆಳಿಗ್ಗೆ ಹಂಗೆ ಕಣ್ಮಮ್ಮ ಆಗಿದ್ದು, ಅವಳು ಸುಮ್ಮನೆ ನಿಂತ್ಕೊಂಡವಳೆ, ಹೇಮು ಕಾಲ ಮಿಂಚಿಲ್ಲ ಬಾ ಈಗ್ಲೂ ಬಾ ಈಗ್ಲೂ ಅಂತಾನೆ. ಅದಕ್ಕೆ ಅವಳು ಕಾಲಗಳ ತಗೊಂಡು ಸರಿಯಾಗಿ ಹೊಡೆದ್ಲು. ಹ್ಞೂ, ಅಳಿಸ್ಕೊಂಡು ಹೋದ. ಅಲ್ಲ ಅವನಿಗೇನಪ್ಪ ಒಂಥರ ಯಾಕೋ ಒಂಥರ ಹುಚ್ಚಾಡ್ದಂಗೆ ಇರ್ತಾನೆ ಕಣ್ಮಮ್ಮ.
ಏನ ಹ್ಞೂ ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ ಬೇಡ, ಮತ್ತು ನನಗಲ್ಲೇ ಸಾಕಾಗ್ಬಿಟ್ಟೈತೆ. ನನಗೂ ಅದೇ ಒಂದು ಚಿಂತೆ ಆಗ್ಬಿಟ್ಟೈತಿ, ಏನು ಮಾಡೋಣಪ್ಪ ಇಂಥರ ಆಗ್ಬಿಟ್ರೆ ನಮ್ಮ ನಾನು ಹೆಂಗೆ ನಾವು ಹೆಂಗೆ ನಾಲಾರಂತೆ ಇರೋದು, ನಾವು ಒಬ್ಬ ಇಂಥರ ಆದ್ರೆ ಇವರು ನಾವು ಹೆಂಗೆ ಮಾಡೋದು ಏನು ಅಂತೇಳಿ ನನಗೆ ಅದೇ ಚಿಂತೆ ಆಗ್ಬಿಟ್ಟಿತ್ತು. ಹ್ಞೂ ಹೆಂಗೆ ಮಾಡೋಣಪ್ಪ ದೇವ್ರೆ, ಇವಾಗ ಯಾಕಪ್ಪ ನನಗಿಂಥ ಕಷ್ಟ ಕೊಟ್ಟೆ ಅನ್ನಿಸ್ಬಿಡ್ತು ನನಗೆ.
ಏನಾಗಿಲ್ಲ, ನಮ್ಮ ಮನೆಗೆ ಬಾರ್ ಮಾಮ. ಹ್ಞೂ, ನಮ್ಮ ಮನೆಗೆ ಬಂದು ಸುಮ್ಮನೆ ಒಂದು ಎರಡು ದಿನ ಇರು, ಅವರೆಲ್ಲ ಬುದ್ಧಿ ಕಲ್ತ್ಕೊಂತಾರೆ. ಹ್ಞೂ, ಮಗನ ತಗೋಬದ್ದು ಮಗನ ದುಡಿಯೋಕೆ ಕಳಿಸ್ತಾಳೆ, ಮಗನ ಅವನು ಬುದ್ಧಿ ಕಲ್ತ್ಕೊಂತಾನೆ, ಆಮೇಲೆ ಆ ಎಮ್ಗೂ ಬುದ್ಧಿ ಬರುತ್ತೆ. ಹ್ಞೂ ಹ್ಞೂ ಮಗನ ಕಳಿಸ್ಬೇಕು ದುಡಿಯೋಕ್ಕೆ, ಅವ್ನು ಕಳಿಸಿರೇನೆ ದುಡಿಯೋಕೆ ಅವ್ನು ಬಗ್ಗದು. ಅವನಿಗೆ ಕೆಲ್ಸ ಇರಲ್ವಲ್ಲ, ತಿನ್ಕೊಂಡಾರಮ್ಮ ಇನ್ನೇನು. ನಮ್ಮ ಪಾಪ ನಮ್ಮ ಪಾಪ ನಮ್ಮ ಪಾಪಗೆ ಮೊಸರು ಅಂದ್ರೆ ಇಷ್ಟ, ನಮ್ಮ ಪಾಪಗೆ ಅದಂದ್ರೆ ಇಷ್ಟ, ನಮ್ಮ ಪಾಪಗೆ ಕೋಳಿ ಸಾರು ಅಂದ್ರೆ ಇಷ್ಟ, ಕೋಳಿ ಸಾರು ಮಾಡೋದು ನಮ್ಮ ಪಾಪಗೆ ಹಂಗೆ ಹಿಂಗೆ ಅಂತ ಪಾಪ ಪಾಪ ಅಂತ ತಲೆ ಮ್ಯಾಗ ಇಕ್ಕೊಂಡವಳೆ. ಹ್ಞೂ, ನಮ್ಮ ಪಾಪ ಅದ್ಯಾತ ಅದ್ಯಾತ ತಿಂತಾನೆ ಅಂತ ತಗೊಂಡೋಗ್ತಾಳೆ ಅಂಗಡಿ. ಹ್ಞೂ, ನಮ್ಮ ಪಾಪಗೆ ಬಿಸ್ಕತ್ ಇರ್ಬೇಕು ಅಂತ ಬಿಸ್ಕತ್ ಸಣ್ಣ ಹುಡುಗರು ನೋಡ್ಕೊಂಡಂಗೆ ನೋಡ್ಕೊಂತಾಳೆ. ನಮ್ಮ ಪಾಪ ನಮ್ಮ ಪಾಪ ಅಂತ ದುಡಿಯಲ್ವಲ್ಲ, ದುಡಿಯೋ ವಯಸ್ಸನ್ನ ದುಡಿಯೋಕೆ ಕಳ್ಸಾನ ಅಂಬೋದೇನಿಲ್ಲ. ಹ್ಞೂ, ನಮ್ಮ ಪಾಪ ನಮ್ಮ ಪಾಪ ಅಂತ ತಲೆ ಮ್ಯಾಗ ಇಕ್ಕೊಂಡಾಳ ತಡಿ ಅವನೇ ಅಂತ ನಾಗ್ತಾನೆ ನೋಡ್ಮಂತ. ಹ್ಞೂ, ಎಷ್ಟನ ಹಂಗೆ ಮಕ್ಕಳನ್ನ ನಾವು ಒಪ್ಸಿ ಅವ್ರಿಗೆ ಇದು ಮಾಡೋಕೆ ಹೋಗ್ಬಾರ್ದು. ಹ್ಞೂ, ಮ ತಂದೆ ತಾಯಿಗೇನೆ ಇದು ಮಾಡಬಾರ್ದು. ಹ್ಞೂ, ನಿನಗೆ ಬೆಲೆ ಕೊಡಲ್ಲ, ಹ್ಞೂ, ಮಗುಗೆ ಬೆಲೆ ಕೊಡ್ತಾರೆ, ಮಗನ ಮುಂದೆನೇ ನಿನ್ನ ಮರ್ಯಾದೆ ಕಳೀತಾರೆ. ಹ್ಞೂ, ಅವ್ನು ಹಂಗೆ ಹಿಂಗೆ ಅಂತ ಬೈಯೋದು ಇದು ಮಾಡ್ತಾರೆ. ಹ್ಞೂ, ಗೊತ್ತಾಗುತ್ತಾಡಿ. ಹ್ಞೂ, ಆ ಯಮ್ಮಂಗೆ. ಹ್ಞೂ, ಏಟಾನ ಪಾಪ ಪಾಪ ಅಂತ ಒಪ್ಸಿರೋದಕ್ಕೆ ಏನಾಗುತ್ತೆ ಅಂತೇಳಿ ನೋಡ್ತಿರ್ಬೇಕಾರೆ. ನಮ್ಮ ಅಪ್ಪನ ಬರೀ ದುಡಿಯೋಕೆ ಅಷ್ಟೇ ಇಕ್ಕೊಂಡಿರೋದು. ಹ್ಞೂ, ಆಟಕೊಂಟು ಲೆಕ್ಕಕ್ಕಿಲ್ಲ ಅಮ್ಮಂಗೆ. ಹ್ಞೂ, ಏನು ಮಾತ್ರ ಅವಳು ಮಾತ್ರ ಹೆಂಗಿರ್ತಾಳೆ, ನಮ್ಮ ಅಪ್ಪನ ಮಾತ್ರ ಹೆಂಗೆ ಬೇಡಲ್ ಮಾಡ್ತಾಳೆ. ಅದಕ್ಕೆ ಮತ್ತೆ ಹ್ಞೂ ಸುಮ್ಮನೆ ಹಂಗೆ ಮಾಡಪ್ಪ, ಸುಮ್ಮ ಚಿಕ್ಕಪ್ಪರ ಮನೆಯಾಗಿರು, ನಮ್ಮ ಮನೆಯಾಗೂ ಬೇಡ ಯಾರ ಮನೆಯಾಗೂ ಬೇಡ, ಚಿಕ್ಕಪ್ಪರ ಮನೆಯಾಗಿದ್ರೆ ಏನಾಗಲ್ಲ, ಏನು ತಮ್ಮನ ಮನೆಯಾಗ ಇದ್ದಾನೆ ಅಂತಾರೆ, ಚಿಕ್ಕಪ್ಪನ ಮನೆಯಾಗಿರು ಸುಮ್ಮನೆ ಅಷ್ಟೇ ಬಂದು ಯಾತ ಹೇಳ್ಕೊಡ್ತಾರೆ. ಹ್ಞೂ, ಬಂಟಪ್ಪಗೆ ಸುಮ್ಮನೆ ಆ ತಲೆ ಕೆಡಿಸ್ಕೊಬೇಡ, ಟೆನ್ಷನ್ ತಗೊಂಬೇಡ, ಆರಾಮಾಗಿರೋದು ಕಲಿ ಅಷ್ಟೇನೆ. ಇದೆಲ್ಲ ಒಂದಾಗಿ ಆತ ಹೇಳ್ಕೊಡ್ತಾರೆ. ಹ್ಞೂ, ರೀತಮ್ಮ ಗೊತ್ತಾದ್ರೆ ಅಷ್ಟೇ. ಹ್ಞೂ, ಅವಳೇನಿಲ್ಲ, ಚುರುಕ್ ಬಾಯಿಗೆ ಬಂದಂಗೆ ಬೈತಾರೆ. ಹ್ಞೂ, ತಡಿ ಹೇಳ್ತೀನಿ ರೀತಮ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಾಮನ ಸುಮ್ಮನೆ ಕರ್ಕೊಂಡು ಹೋಗೋಣ ನಮ್ಮ ಮನೆಗೆ ಇಕ್ಕೆಮನ ಅಂತ. ಹ್ಞೂ, ಕರ್ಕೊಂಡು ಹೋಗಿ ಅಲ್ಲಿ ಬಂದರೆ ಪಾಪ ದುಡ್ಕೊಂಬತ್ತೆ, ದುಡ್ಕೊಂಡು ಏನೋ ಒಂದು ಮಾಡ್ತಿಲ್ಲಿದ್ರೆ ಪಾಪ ಏನಿಸ್ತಾರೆ ಮಾಮ್ಗೂ ಒಂಥರ ಬೇಜಾರು. ಹ್ಞೂ, ಕೊಡಲಿಲ್ಲ ಅಂದರೆ ಮುದ್ದಿಲ್ಲ, ಮನೆಗೆ ಬರಲಿಲ್ಲ ಅಂದರೆ ಕೆಲ್ಸಕ್ಕೆ ಹೋಗಿ ಅವ್ರಿಗೂ ಒಂಥರ ನೆಮ್ಮದಿರಲ್ಲ. ಮನೆಗೆ ಬಂದರೆ ಹಿಂಗೆ ಗಲಾಟೆ ಮಾಡ್ತಾರೆ, ಬಿಡ ತತ್ತು ಕೊಡ ನಮ್ಮಂಗೆ ಆಗುತ್ತೆ. ಅದಕ್ಕೆ ಸುಮ್ಮನೆ ನಮ್ಮ ಮನೆಗೆ ಬಾರ್ ಮಾಮ, ನಮ್ಮ ಮನೆಗೆ ಇರ್ಮಂತೆ ಅಂತ ಹೇಳಿದ್ದೀನಿ. ಹ್ಞೂ, ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.